Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ನಾವೀಗ udupi doddanguddeಯಲ್ಲಿ ಇತ್ತು ಇವತ್ತು. doddangudde ತೋಟಗಾರಿಕೆ ಇಲಾಖೆ ಇತ್ತಲ್ಲ, ಅಲ್ಲಿ ರೈತ ಸೇವಾ ಕೇಂದ್ರದಲ್ಲಿ ಇವತ್ತು ಫಲಪುಷ್ಪ ಪ್ರದರ್ಶನ ಮತ್ತು ಬೇರೆ ಬೇರೆ ವಸ್ತುಗಳ ಮಾರಾಟ ಮೇಳ ಎಲ್ಲ ಇತ್ತೆ. ಅದೆಲ್ಲ ಕಾಮಂತ ಬಂದಿತ್ತು ಮಾರ್ರೆ. ಇವತ್ತು ಜನವರಿ ಇಪ್ಪತ್ತಾರನೇ ತಾರೀಕು, ಜನವರಿ ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಒಟ್ಟಿಗೆ ಮೂರು ಸಿತಂಬ್ರ ಕಾಣಿ. ತುಂಬ ಜನ ಎಲ್ಲ ಬಂದಿದ್ರು ಮಾತ್ರ ಇವತ್ತು ಈ ಫಲಪುಷ್ಪ ಪ್ರದರ್ಶನ ಕಾಮಗೆಲ್ಲ ಬಂದಿದ್ರು ಕಾಣಿ. ಮತ್ತು ಬೇರೆ ಬೇರೆ ವಸ್ತುಗಳ ಪ್ರದರ್ಶನ ಮತ್ತು ಹೂವು ಹಣ್ಣುಗಳ ಪ್ರದರ್ಶನ ಎಲ್ಲ ಇತ್ತಂಬ್ರ. ಅದನ್ನೆಲ್ಲ ಕಾಣ್ಲಕ್ಕೆ ಮಾತ್ರ. ಮತ್ತು ಮತ್ತು ಇವತ್ತಿನ ವಿಡಿಯೋದಲ್ಲಿ ಇತ್ತಲ್ಲ, ಈ ವಸ್ತು ಪ್ರದರ್ಶನಕ್ಕೆ ಬಂದಂಥ ಬೇರೆ ಬೇರೆ ಮಾರಾಟಗಾರರ ಅನಿಸಿಕೆ ಮತ್ತು ಬೇರೆ ಬೇರೆ ವಸ್ತುಗಳ ಪ್ರದರ್ಶನ ಮತ್ತು ಈ ಹೂವಿನ ಗಿಡ, ಹಲಸಿನ ಗಿಡ ಮತ್ತು ಬೇರೆ ಬೇರೆ ರೀತಿಯ ತಳಿಗಳು ಇದೆಲ್ಲ ಕಾಣ್ಲಕ್ಕೆ ಮಾತ್ರ ನೀವು. ಮತ್ತು ಈ ವಿಡಿಯೋ ಇತ್ತಲ್ಲ, ಸ್ಕಿಪ್ ಮಾಡಿ ಕಾಣ್ಬಿಡೇಕ, ಲಾಸ್ಟ್ ತಾರೀಕು ಕಾಣಿ. ಮತ್ತೆಲ್ಲ ದಯವಿಟ್ಟು ನೆನಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಿಡೇಕ. ಬನ್ನಿ ಹಂಗಾರೆ ಎರಡು ಸಾವಿರದ ಇಪ್ಪತ್ತಾರರ ಉಡುಪಿಯ ದೊಡ್ಡಣ್ಣಗುಡ್ಡೆಯ ಫಲಪುಷ್ಪ ಪ್ರದರ್ಶನ ಮತ್ತು ಮಾರಾಟ ಮೇಳ ವಿಶೇಷತೆ ಎಲ್ಲ ಕಾಣ್ಲಕ್ಕ ಕಾಣಿ. ಬೇರೆ ಬೇರೆ ರೀತಿ ಐಸ್ ಕ್ರೀಮ್ ಎಲ್ಲ ಇತ್ತು ಕಾಣಿ ಎಲ್ಲ. ಬನ್ನಿ ಹಂಗೆ ನಾವೀಗ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳ ವಿಶೇಷತೆ ಕಾಮ ಹಂಗಾರೆ ಕಾಣಿ. ಇಲ್ಲಿಂದ ಶುರು ಆಯ್ತು ಈಗ. ಇಲ್ಲಿ ಕಾಣಿ ಬೇರೆ ಬೇರೆ ರೀತಿ ಕೃಷಿ ಸಂಬಂಧಪಟ್ಟ ಮಾಹಿತಿ ಎಲ್ಲ ಇತ್ತು ಕಾಣಿ. ಎಲ್ಲ ಎಲ್ಲ ರೀತಿಯ ಮಾಹಿತಿ ಮಾತ್ರ ಇತ್ತು ಮಾತ್ರ. ಉದ್ದು
ಹತ್ತು ರೂಪಾಯಿ. ನೀವು ಎಂತ ತಗೊಂಡ್ರೆ ಹತ್ತು ರೂಪಾಯಿ. ಚಟ್ನಿ ಮಾಡಿ ಹತ್ತು ರೂಪಾಯಿ, ರಾಗಿ ಜ್ಯೂಸ್ ಹತ್ತು ರೂಪಾಯಿ, ಚಾ ಹತ್ತು ರೂಪಾಯಿ, ಕಾಫಿ ಹತ್ತು ರೂಪಾಯಿ.
ಅರವತ್ತು ರೂಪಾಯಿಗೆ. ಮತ್ತೆ ಸೋಪ್ ಎಲ್ಲ ಬರುತ್ತೆ, ಸೂರ್ಯಕಾಂತಿ ಸೋಪ್ ಅಂತ.
ಅದು ಪೂರ ನ್ಯಾಚುರಲ್ ಅಲ್ಲ?
ಹಾ, ಇದು ಅಂದ್ರೆ ತೆಂಗಿನ ಎಣ್ಣೆ, ದನದ ಹಾಲು ಮತ್ತೆ ಇದನ್ನೆಲ್ಲ ಹಾಕಿ ಮಾಡಿರುವಂಥದ್ದೆಲ್ಲ ಪ್ರಾಡಕ್ಟ್ಸ್.
ಮಾಡೋಂಥದ್ದು.
ಮತ್ತೆ ಕಾರ್ಬನ್ ಸೋಪ್ ಅಂತ ಬರುತ್ತೆ, ಕೂದಲಿಗೆಲ್ಲ ಒಳ್ಳೇದಾಗುತ್ತೆ. ಮತ್ತೆ ಇನ್ನೊಂದು ಬರುತ್ತೆ ಗೋಮಯದಿಂದ, ಅಂದ್ರೆ ಸೆಗಣಿಯಿಂದ ತಯಾರಾಗುವಂಥದ್ದು ಸೋಪು. ದಂತಮಂಜನ ಎಲ್ಲ ಬರ್ತದೆ, ಹಿಂಗ್ವಟಿ ಅಂತ ಬರ್ತದೆ ಗ್ಯಾಸ್ಟ್ರಿಕ್ಕಿಗೆ. ಮತ್ತೆ ಹೌದು, ಹಿಂಗ್ವಟಿ ಅಂತ.
ಅದು ಗ್ಯಾಸ್ಟ್ರಿಕ್ ಸಂಬಂಧಪಟ್ಟದ.
ಮತ್ತೆ ಚರ್ಮ ಶೋಧಕ ಅಂತ ಬರುತ್ತೆ, ಇದು ಕಜ್ಜಿ ತುರಿಕೆ ಎಲ್ಲ ಆಗುತ್ತಲ್ಲ ಅಂಥದಕ್ಕೆಲ್ಲ ಒಳ್ಳೇದಾಗುತ್ತೆ.
ಎಷ್ಟು ಪ್ರೈಸ್ ಅದೆಲ್ಲ?
ಹಾ, ಹಿಂಗ್ವಟಿಗೆ ಐವತ್ತು ರೂಪಾಯಿ ಹೀಗಿರುತ್ತೆ.
ಐವತ್ತು ರೂಪಾಯಿ.
ಅದು ಪ್ರೈಸಸ್ ಚೇಂಜ್ ಆಗ್ಬೋದು ಮತ್ತೆ ಫ್ಯೂಚರಲ್ಲಿ. ಮತ್ತೆ ಇಯರ್ ಡ್ರಾಪ್ ಅಂತ ಬರುತ್ತೆ, ನೋಸಲ್ ಡ್ರಾಪ್ಸ್ ಅಂತ ಬರ್ತದೆ, ಅರ್ಕ ಅಂತ ಬರ್ತದೆ, ತುಳಸಿ ಅರ್ಕ ಅಂತ ಬರ್ತದೆ.
ಇದೆಲ್ಲ ಗೋವಿನ ಪ್ರಾಡಕ್ಟ್ ಪೂರ?
ಹಾ, ಎಲ್ಲ ಹಾ ಯೂರಿನಿಂದ ಇದು ಸೆಗಣಿಯಿಂದ ಅದೆಲ್ಲ ಸೇರಿಸಿ ಮಾಡುವಂಥದ್ದು, ಅದರಿಂದ ಎಲ್ಲ ಮಾಡುವಂಥ ಪ್ರಾಡಕ್ಟ್ಸ್ಗಳೆಲ್ಲ.
ಹೌದಾ?
ಇಪ್ಪತ್ತು ರೂಪಾಯಿ.
ಸರ್, ನಮ್ಮದು ಕರ್ಟೆಸಿ ಇಂಡಿಯಾ ಸಂಸ್ಥೆಯಿಂದ ನಾವು ಮಾಡ್ತಾ ಇರೋಂಥದ್ದು. ತೋಟಗಾರಿ ತೋಟಗಾರಿಕೆ ಇಲಾಖೆ ಮತ್ತು ಕರ್ಟೆಸಿ ಇಂಡಿಯಾ ಸಂಸ್ಥೆಯಿಂದ ನಾವು ಮಾತಾಡ್ತಾ ಇರೋದು, ಮಂಜುನಾಥ್ ಅಂತೇಳಿ.
ಎಲ್ಲಿಂದ ಎಲ್ಲಿಂದ?
ಸರ್, ನಮ್ಮದು ಒಂದು ಸಾವಯವ ಕೃಷಿ ಬಗ್ಗೆ ನಾವು ಒಂದು ಮಾಹಿತಿಗಳನ್ನ ಕೊಡ್ತಾ ಇದ್ದೀವಿ ರೈತರುಗಳಿಗೆ. ನೀವು ನೋಡಿರ್ಬೋದು, ಸಾವಯವ ಕೃಷಿನಲ್ಲಿ ಹೇಗೆ ಒಂದು ನಮ್ಮ ರೈತರುಗಳು ಮುಂದೆ ಬರಬೇಕು, ಸಾವಯವ ಕೃಷಿನ ಹೇಗೆ ಅಳವಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ಪ್ರತಿಯೊಬ್ಬ ರೈತರುಗಳು ಇಲ್ಲಿ ಉಡುಪಿನಲ್ಲಿ ಆ, ಪ್ರಾತ್ಯಕ್ಷಿತೆಗಳನ್ನ ಕೊಡ್ತಾ ಇದ್ದೀವಿ. ಇಲ್ಲಿ ನೋಡಿರ್ಬೋದು, ಎಲ್ಲ ಪ್ರತಿಯೊಂದನ್ನು ಸಹ ಪ್ರಾತ್ಯಕ್ಷಿತೆಗಳು, ತೆಂಗಿನಕಾಯಿ ಆಗಿರ್ಬೋದು, ಆ, ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಮತ್ತೆ ಆಯಿಲ್ ಆಗಿರ್ಬೋದು, ನೀಮ್ ಆಯಿಲ್ ಆಗಿರ್ಬೋದು, ಮತ್ತೆ ಇಲ್ಲಿ ಇದನ್ನು ಸಹ ಸ್ಟಾರ್ ಫ್ರೂಟ್ ಅಂತ ಇದೆ ಇದು, ಮತ್ತೆ ಪೆಪ್ಪರ್ ಇದೆ, ಮತ್ತೆ ಪೆಪ್ಪರ್, ಮತ್ತೆ ಇದು ಮೂಸಂಬಿ ಇದೆ, ಕಾಯಿ, ಮತ್ತೆ ಇಲ್ಲಿ ನೋಡಿ ಅಡಿಕೆ, ಈ ಅಡಿಕೆಯಿಂದನೂ ಸಹ ಅವರು ಎಲ್ಲ ಏನು ಮಾಡ್ತಾ ಇದ್ದಾರೆ, ಪ್ಯೂರ್ ನ್ಯಾಚುರಲ್ ಆರ್ಗ್ಯಾನಿಕ್ನ ಸಾವಯವ ಕೃಷಿಗೆ ಕನ್ವರ್ಟ್ ಮಾಡ್ಕೊತಾ ಇದ್ದಾರೆ ಸರ್.
ಹಾಂ, ಪೆಪ್ಪರ್. ಅಡಿಕೆಯಿಂದಾನ
ಸರ್ ಹೌದು, ಅಡಿಕೆನೂ ಸಹ ನಾವು ಯಾವುದೇ ವಿತೌಟ್ ಕೆಮಿಕಲ್ಲು ನ್ಯಾಚುರಲ್ ಆಗಿ ಬೆಳಿಬೇಕು ಅಂತ ಹೇಳಿ ರೈತರುಗಳಿಗೆ ನಾವು ಮಾಹಿತಿಗಳನ್ನ ಅಲ್ಲಿ ಪ್ರತ್ಯಕ್ಷತೆ ಕೊಡ್ತೀವಿ ಸರ್. ಎರೆಹುಳ ಗೊಬ್ಬರದಿಂದ ಹಿಡಿದು ಬಯೋಡೈಜೆಸ್ಟರ್ನಿಂದ ಹಿಡಿದು ಸಾವಯವ ಪಂಚಗವ್ಯ ದಶಗವ್ಯಗಳನ್ನ ಒಂದು ತರಬೇತಿಗಳನ್ನ ರೈತರುಗಳಿಗೆ ಪ್ರಾತ್ಯಕ್ಷಿಕ ಹೋಗಿ ಅವ್ರಿಗೆ ತೋಟಗಳಿಗೆ ಹೋಗಿ ವಿಸಿಟ್ ಮಾಡಿ ಕೊಡೋದ್ರ ಮುಖಾಂತರ ಹೋಗಿ ಸರ್ ನಾವು ಅವ್ರಿಗೆ ಮಾಹಿತಿ ಕೊಡ್ತಾ ಇದ್ದೀವಿ ಸರ್. ಇಷ್ಟು ರೀತಿಯ ಒಂದು ಹಲವಾರು ಒಂದು ರೈತರುಗಳು ಅಂದರೆ ಪಿ ಕೆ ವಿ ವೈ ಪಾರಂಪರಿಕ ಕೃಷಿ ವಿಕಾಸ ಯೋಜನೆ ಅಡಿನಲ್ಲಿ ರೈತರುಗಳು ಇನ್ನೂ ಮುಂದೆ ಬರಬೇಕು ಅಂತೇಳಿ ಮತ್ತೆ ಸಂಗ್ರಹ ಮಾಡ್ತೀವಿ.
ಪೂರ ಸಾವಯವ ಕೃಷಿ ಇದೆಲ್ಲ.
ಹಾಂ ಸರ್, ಹೌದು, ಸಾವಯವ ಕೃಷಿ ಸರ್. Thank you.
ಇದೆಂತ ಕೂದಲ ಉದ್ದ ಬರುತ್ತೆ ಈಗ?
ಹಾಂ ಸರ್, ಬರುತ್ತೆ.
ಹಾಂ ಬರುತ್ತಾ? ಗ್ಯಾರಂಟಿ ಉಂಟಾ?
ಗ್ಯಾರಂಟಿ ಐತೆ ಸರ್, ಐದೇ ದಿನ ಗ್ಯಾರಂಟಿ ಇರುತ್ತೆ
ಹಾಂ ಹೌದಾ? ಎಷ್ಟು ಬಾಟ್ಲಿ ಪ್ರೈಸ್ ಎಷ್ಟಿದೆ ಈಗ?
ಸರ್. ನಿಮಗೆ ಆನ್ಲೈನ್ ಪ್ರೈಸು ಇದು ಸಾವಿರದ ಐನೂರು ಆಗುತ್ತೆ ಸರ್. ಇಲ್ಲಿ ಡೈರೆಕ್ಟ್ ಬಂದರೆ ಮುನ್ನೂರು ರೂಪಾಯಿ ಡಿಸ್ಕೌಂಟ್ ಮಾಡಿ ಸಾವಿರದ ಇನ್ನೂರಲ್ಲಿ ಕೊಡ್ತೀನಿ
ಇನ್ನೂರು ರೂಪಾಯಿ. ಎಷ್ಟು ಬಾಟ್ಲಿ ಯೂಸ್ ಮಾಡ್ಬೇಕು ಇದೀಗ ಕೂದಲು ಉದ್ದ ಬರ್ಬೇಕಾ?
ಸರ್. ಲೇಡೀಸ್ಗೆ ಇದ್ದರೆ ಎರಡು ಬಾಟ್ಲು, ಜೆಂಟ್ಸ್ಗೆ ಇದ್ದರೆ ಒಂದು ಬಾಟ್ಲು ಸರ್.
ಹೌದಾ? ಗ್ಯಾರಂಟಿ ಬರುತ್ತೆ?
ಪಕ್ಕ ಗ್ಯಾರಂಟಿ ಇರುತ್ತೆ
ಯಾಕೆ ಗೊತ್ತಾ, ಆಲ್ರೆಡಿ ನಾವು ಪಕ್ಷಿರಪ್ಪ ವೀಡಿಯೋ ಮಾಡಿತ್ತಲ್ಲ, ತಂದು ಪರ್ಚೇಸ್ ಮಾಡಿ ತಗೊಂಡೋದ್ರ ಮೇಲೆ ಅದು ಪ್ರಯೋಜನ ಇಲ್ಲ, ಏನು ಬರಲೇ ಇಲ್ಲ.
ಹಾಂ, ಯಾವುದು ಸರ್? ಯಾವ ಎಣ್ಣೆ ತೊಗೊಂಡೋದ್ರಿ ಸರ್?
ಇದೇ ನಿಮ್ಮ ಪಕ್ಷಿರಾಜಪುರದಲ್ಲೇ ಪ್ರಾಡಕ್ಟ್ ರೆಡಿ ಮಾಡ್ತಾರಲ್ಲ, ಅಲ್ಲಿ ಹೋಗಿತ್ತು ನಾವು.
ಹಾಂ ಸರ್,
ಅಲ್ಲಿ ಕೆಲವು ತಗೊಂಡಿದ್ರು, ತಗೊಂಡ್ರು ಏನು ಪ್ರಯೋಜನ ಇಲ್ಲ, ಅದಕ್ಕೆ ಹೇಳಿದ್ದು. ಹಾಂ ನಿಮ್ದು ಹೌದಾ?
ಎಲ್ಲ ಎಣ್ಣೆ ಒಂದೇ ಥರ ಇರೋದಿಲ್ಲ ಫೇಕ್ ಎಣ್ಣೆನೂ ಬರ್ತೈತೆ ಸರ್ ನಮ್ಮ ಹೆಸ್ರ ಮೇಲೆ, ಫೇಕ್ ಎಣ್ಣೆನೂ ಬರ್ತೈತೆ.
ಅಲ್ಲಿ ತುಂಬ ಜನ ಮಾಡೋರು ಇದ್ರಲ್ಲ ಅಲ್ಲಿ. ಹಾಂ ಹಾಂ ಇದೇ ಗ್ಯಾ ಇದೇ ಗ್ಯಾರಂಟಿ ಇದೆ.
ನಮ್ಮದು ಐದೇ ದಿನ ಯೂಸ್, ಐದು ದಿನದಲ್ಲಿ ರಿಸಲ್ಟ್ ಬರುತ್ತೆ.
ಹೌದಾ? ಹಾಂ ಸರಿ. ಇಲ್ಲಿ ಗಾಣಿ ಬೇರೆ ಬೇರೆ ರೀತಿ ಬಟ್ಟೆಗಳೆಲ್ಲ ಸೇಲ್ಸಿ ಬಂದಿತ್ತು ಗಾಣಿ. ಬನ್ನಿ ಹಂಗಾರೆ ಅವ್ರ ಹತ್ರ ಬಟ್ಟೆ ರೇಟೆಲ್ಲ ಕೇಂಬ, ಪ್ರೈಸ್ ಎಲ್ಲ ಕೇಂಬ ಹಂಗಾರಕ್ಕ ಕಾಮ ಎಷ್ಟೆಲ್ಲ ಇತ್ತು ಕಾಮ ಹಂಗಾರೆ.
ಫಿಫ್ಟಿ, ಇದಕ್ಕೆ hundred four, three fifty, one fifty, two hundred.
ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಮತ್ತು ಕುರ್ ಇದಕ್ಕೆ ಸೆವೆನ್ ಫಿಫ್ಟಿ ಚೂಡಿದಾರ್, ಅದಕ್ಕೆ ಸೆವೆನ್ ಫಿಫ್ಟಿಗೆ ಎರಡು ಕುರ್ತಾ.
ಹೌದಾ? ಹಾಂ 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 ಹ್ಞೂ
ಇದು ಟೂ ಹಂಡ್ರೆಡ್ ಆಗುತ್ತೆ. ಬಟ್ಟೆ ಮೇಲೆ ಕಲೆ ತೆಗೆಯೋದು, ಇಂಕು, ಆಯಿಲು, ಗ್ರೀಸು, ಮೆಹಂದಿ ಯಾವುದೇ ಇದ್ರೂ ಹೋಗುತ್ತೆ.
ಹಾಂ ಇದೆಲ್ಲ ಬಟ್ಟೆ ಕಲಿತೀವಿ ಇದೆಲ್ಲ ಇದೆಲ್ಲ.
ಯಾ, ಇಂಕು, ಆಯಿಲು, ಗ್ರೀಸು, ಮೆಹಂದಿ ಯಾವುದೇ ಇದ್ರೂ ಹತ್ತೆಯಲ್ಲಿ ರಬ್ ಮಾಡಿ ಈ ಥರ ಇದು ಕಲೆನ ಕರಗಿಸುತ್ತೆ.
ಹಾಂ ಹ್ಞೂ
ನಂತರ ದೊಡ್ಡದಾಕಿದ ಕಲೆ ತೆಗೀತದೆ. ಎಕ್ಸ್ಪೈರಿ ಡೇಟ್ ಎಲ್ಲ ಎಷ್ಟೇ ದಿನ ಇಡೀ ಹಾಳಾಗೋದು ಕೆಟ್ಟೋಗೋದು ಏನಿರಲ್ಲ. ಇದು ಟೂ ಹಂಡ್ರೆಡ್ ಇದು ಆಫ್ಟರ್ ಡಿಸ್ಕೌಂಟ್.
ಎಷ್ಟು ಪ್ರೈಸ್ ಎಷ್ಟು? ಟೂ ಹಂಡ್ರೆಡಾ? ಇಲ್ಲಿ ಕಾಣಿ ಕೈಮಗ್ಗದ ಕಾಟನ್ ಬಟ್ಟೆಗಳು ಅಂಬ್ರೆ, ಇದು ಸಹ ಸೇಲ್ಸ್ ಬಂದಿತ್ತು ಕಾಣಿ.
ಅದು ಆಗಿರೋದ್ರಿಂದ ಇದಾಗ್ತದೆ. ಇದರಲ್ಲಿ ಅದೆಲ್ಲ ಏನೂ ಆಗಿಲ್ಲ. ಇದರಲ್ಲಿ ಬರೀ ಆ ಬಜೆ ಮ- ಉಂಟಲ್ಲ, ಬಜೆ ಮತ್ತೆ ಪಚ್ಚ ಕರ್ಪೂರ, ಅದರದ್ದು ಪೇಸ್ಟಿನೊಟ್ಟಿಗೆ ಗಂಧದ ಹುಡಿ ಹಾಕಿ ಮಾಡಿ. ಸೊ ಹಾಗಾಗಿ ನಿಮಗೆ ಅದು ಫಸ್ಟ್ ನಿಮಗೆ ಆ ಪರಿಮಳ ಬರ್ತದೆ, ಪಚ್ಚ ಕರ್ಪೂರ ಮತ್ತೆ ಬಜೆದ ಪರಿಮಳ ಬರ್ತದೆ ಇದು ಉರಿಸುವಾಗ ಮೈಲ್ಡಾಗಿ. ಮತ್ತೆ ಹೊತ್ತಾ ಹೊತ್ತಾ ಮತ್ತೆ.
ಹಲಸಿನ ಹೋಳಿಗೆ.
ತುಂಬ ಉಂಟು ಹೋಳಿಗೆ.
ಹೌದಾ?
ನೋಡಿ ಇಲ್ಲಿ ಬ್ಯಾನರ್.
ಎಲ್ಲಿದೆ ಇದು? ಮೂಡುಶೆಡ್ಡೆ ಮಂಗಳೂರಾ?
ಹಾ,
ಒಂದು ಹೋಳಿಗೆ ಕೊಟ್ಟು
ಯಾವ್ದಣ್ಣ?
ಯಾವ ಹೋಗ್ಬೇಕು ಅಲ್ಲಿ ನೋಡಿ. ನೀನು ನಮ್ಗತ್ಲೆ ಇದು ಇರಂಗಿಲ್ಲ. ಮತ್ತೆ ಕಡಲೆಬೇಳೆ ಇದು ಹೋಳಿಗೆ ಎಲ್ಲ ಇಲ್ಲಿ
ಓ, ಎಷ್ಟು ಹಲಸಿನ ಹೋಳಿಗೆ ಪ್ರೈಸ್ ಒಂದೊಂದಕ್ಕೆ?
ಇದಕ್ಕೆ ಬೇರೆ ಬೇರೆ ರೇಟ್ ಇದೆ.
ಹೌದಾ?
ಹಲಸಿನ ಹೋಳಿಗೆ, ನವಣೆ ಹೋಳಿಗೆ.
ನೋಡಿ, ಮೆನುದೇ ಹಾಕಿ, ಮೆನುದೇ ಬರ್ತದೆ.
ಹಾಂ ಹಾಂ
ಮೆನುದೇ ವಿಡಿಯೋಸ್ ಮಾಡಿ ಹಾಕಿ.
ಫಸ್ಟ್ ದಿವಸ ಎಷ್ಟು ಜನ ಇದ್ರು ಕಣಿ, ಫುಲ್ ಜನ ಇದ್ರು ಮಾತ್ರ ಕಣಿ. ಜೋಳದ ರೊಟ್ಟಿ ಅಂಬ್ರೆ.
ಜೋಳದ ರೊಟ್ಟಿ. ಜೋಳದ ರೊಟ್ಟಿ ಎಲ್ಲಿದೆ?
udupi ಇಲ್ಲೇನಾ? ಹಾಂ ಸರಿ.
ಬನ್ನಿ ಬನ್ನಿ, ಟೇಸ್ಟ್ ಮಾಡಿ. ಕೈಲಾರ್ ನೈಸರ್ಗಿಕ ಐಸ್ ಟೆಂಡರ್ ಕೋಕೋನಟ್ ಬೊಂಡ, ಎಳನೀರು ಐಸ್ ಕ್ರೀಮ್, ಜಾಕ್ ಫ್ರೂಟ್ ಹಲಸಿನ ಹಣ್ಣಿನ ಐಸ್ ಕ್ರೀಮ್, ಗಾಂಧಾರಿ ಮೆಣಸು ಚಿಲ್ಲಿ ಖಾರ ಖಾರ ಐಸ್ ಕ್ರೀಮ್, ಕಾಟು ಮಾವಿನ ಹಣ್ಣಿನ wild mango ice cream, Alphonso mango ಕಹಿ ಮಾವಿನ ಹಣ್ಣಿನ ಐಸ್ ಕ್ರೀಮ್, ಚಿಕ್ಕು ಸಪೋಟಾ ಐಸ್ ಕ್ರೀಮ್, ರೋಸ್ಟೆಡ್ ಆಲ್ಮಂಡ್.
ಬೇರೆ ಬೇರೆ ರೀತಿ ಮಸಾಲ ಪೌಡ್ರು ಮತ್ತು ಹಪ್ಪಳ ಮತ್ತು ಸೆಂಡಿಗೆಲ್ಲ ಮಾರು ಬಂತು ಕಾಣಿ. ಮತ್ತು ತುಂಬ ಜನ ಇದ್ರು ಮಾತ್ರ. ಇವತ್ತು ಸಹ ಫಸ್ಟ್ ದಿನ ಆದರೂ ಜನ ಫುಲ್ ರಶ್ ಇದ್ರು ಕಾಣಿ. ಇಲ್ಲಿ ಬೇರೆ ಬೇರೆ ತರಕಾರಿ ಕಾಣಿ, ಇಲ್ಲಿ ಈ ವಾಟರ್ ಮೆಲನ್ ಮತ್ತು ಹರ್ಸ ಹರಿವೆ ಸೊಪ್ಪು ಮತ್ತು ಬೇರೆ ಬೇರೆ ತರಕಾರಿ ಎಲ್ಲ ಇತ್ತು ಕಾಣಿ. ಇಲ್ಲಿ ಇದು ಕಾಣಿ ಕೋಕೋನಟ್ ಐಸ್ ಕ್ರೀಮ್ ಅಂಬ್ರಿ, ಇದೆ ಸ್ಪೆಷಲ್ ಕೋಕೋನಟ್ ಐಸ್ ಕ್ರೀಮ್ ಅಂಬ್ರಿ. ಬನ್ನಿ ಇದ್ರ ಬಗ್ಗೆ ಮಾಹಿತಿ ಕೇಂಬ ಈಗ.
ಕಾಫಿ ಹತ್ತು ರೂಪಾಯಿ, ಚಟ್ಟಂಬಡೆ ಬೇಕಾ ಹತ್ತು ರೂಪಾಯಿ, ರಾಗಿ ಜ್ಯೂಸ್ ಬೇಕಾ ಹತ್ತು ರೂಪಾಯಿ.
ಎಂತ ಐಸ್ ಕ್ರೀಮ್ ಇದೆ?
ತೆಂಗಿನ ಹಾಲಿಂದ ಮಾಡಿರೋ ಐಸ್ ಕ್ರೀಮ್ಗಳು ಸರ್.
ಕೊಂಕಣ ಐಸ್ ಕ್ರೀಮ್ ಯಾವುದು ಇದು?
ಹೌದು, ಬೇಸಷ್ಟು ತೆಂಗಿನ ಹಾಲು, ನ್ಯಾಚುರಲ್ ಫ್ರೂಟ್ ಬ್ಲೆಂಡೆಡ್.
ಹೌದಾ? ಎಷ್ಟು ಪ್ರೈಸ್ ಅದು ಐಸ್ ಕ್ರೀಮಿಗೆಲ್ಲ ಸ್ಟಾರ್ಟಿಂಗ್ ಪ್ರೈಸ್?
ಅರವತ್ತು ರೂಪಾಯಿ ಎರಡು ವೆರೈಟಿ ತಗೋಬೋದು, ಎರಡು ಸ್ಕೂಪ್ ಬರುತ್ತೆ.
ಎರಡು ವೆರೈಟಿ. ಹೌದಾ? ಎಲ್ಲ ನ್ಯಾಚುರಲ್ ಅಲ್ಲ ಪೂರ?
ಅಷ್ಟು ನ್ಯಾಚುರಲ್.
ಕಾಣಿ ಇಲ್ಲ ಬೇರೆ ಬೇರೆ ರೀತಿ ಪ್ಲಾಸ್ಟಿಕ್ ಐಟಮ್ಸ್ ಮತ್ತು ಬೇರೆ ಬೇರೆ ತರಕಾರಿ ಗಿಡ ಎಲ್ಲ ಇದ್ದವು ಕಾಣಿ. ಕಾಣಿ ತರಕಾರಿ ಗಿಡ ಮಾತ್ರ ಪ್ರದರ್ಶನ ಮತ್ತು ಮಾರಾಟ ಎರಡೂ ಇತ್ತು ಕಾಣಿ. ಎಲ್ಲ ರೀತಿ ತರಕಾರಿ ಗಿಡ ಕಾಣಿ ಹೇಗಿತ್ತು ಕಾಣಿ. ಕಾಣಿ ಬೇರೆ ಬೇರೆ ರೀತಿ ವೆರೈಟಿ ತರಕಾರಿ ಗಿಡ ಎಲ್ಲ ಬಂದಿತ್ತು. ಮತ್ತು ಆಚೆಗೆಲ್ಲ ಹೂವಿನ ಗಿಡ ಎಲ್ಲ ಇತ್ತು, ಅದನ್ನೆಲ್ಲ ಕಾಣ್ಲಕ್ಕೆ. ಮತ್ತೆ ಈಗ ಬೇರೆ ಬೇರೆ ರೀತಿ ಹೂವಿನ ಗಿಡ ಮತ್ತು ಫಲಪುಷ್ಪ ಪ್ರದರ್ಶನ ಎಲ್ಲ ಇತ್ತು ಆ ಸೈಡೆಲ್ಲ, ಅದು ಸಹ ಕಾಣ್ಲಕ್ಕ ಕಾಣಿ. ಇಲ್ಲಿ ಕಾಣಿ ಬೇರೆ ಬೇರೆ ರೀತಿ ಐಟಮ್ಸ್ ಎಲ್ಲ ಇದ್ದವು ಕಾಣಿ.
ಈಚೆ ಬನ್ನಿ.
ಇಲ್ಲಿ ಈ ದಿನ ಬಳಕೆ ವಸ್ತುಗಳ ಐಟಮ್ಸ್ ಎಲ್ಲ ಇದ್ದವು. ಮತ್ತು ಇಲ್ಲಿ ಬೇರೆ ಬೇರೆ ರೀತಿ ಬಟ್ಟೆಗಳು ಕಾಣಿ, ಫುಲ್ ಬಟ್ಟೆ ಮತ್ತು ಬೇರೆ ಬೇರೆ ರೀತಿ ಲೇಡೀಸ್ ಬೇಕು ಅಂತ ಐಟಮ್ಸ್ ಮತ್ತು ಚಾಕ್ಲೇಟ್ಸ್ ಎಲ್ಲ ಇದ್ದವು ಕಾಣಿ. ಇಲ್ಲಿ ಇದೆಲ್ಲ ಆಯುರ್ವೇದಿಕ್ ಮೆಡಿಸಿನ್ಸ್ ಇದೆಲ್ಲ, ಅದು ಸಹ ಸೇಲ್ಸಿಗೆ ಬಂದಿತ್ತು ಇವತ್ತು ಕಾಣಿ. ಇದೆಲ್ಲ ಸೋಲಾರ್ ಸಿಸ್ಟಮ್ ಇದೆ ಕಾಣಿ. ಇಲ್ಲಿ ಬುಕ್ ಸ್ಟಾಲ್ ಸಹ ಸೇಲ್ಸಿಗೆ ಬಂದಿತ್ತು ಕಾಣಿ. ಇದು ಸಹ ayurvedic product ಕಾಣಿ. ಇಲ್ಲ ಬೇರೆ ಬೇರೆ ರೀತಿ ಆಯುರ್ವೇದಿಕ್ ವಸ್ತುಗಳು ಅದು ಸಹ ಬಂದಿದ್ರು ಮಾರಾಟಕ್ಕೆ.
ದುಡ್ಡು ಕೆನರಾ ಬ್ಯಾಂಕ್ ಮತ್ತು ಧರ್ಮಸ್ಥಳ ಮಂಜುನಾಥ ಎಜುಕೇಷನ್ ಟ್ರಸ್ಟಿಂದ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಅಂತ ಇರೋದು. ಇಲ್ಲಿ ಇಪ್ಪತ್ತೆಂಟು ತರಬೇತಿಗಳು ಫ್ರೀಯಾಗಿ ಕೊಡ್ತೀವಿ. ಹದಿನೆಂಟು ವರ್ಷದಿಂದ ನಲವತ್ತೈದು ವರ್ಷ ಇರುವಂಥ ಹುಡುಗ ಹುಡುಗರಿಗೂ ಅಥವಾ ಹುಡುಗಿಯರಿಗೂ ಫ್ರೀ ಫ್ರೀಯಾಗಿ ತರಬೇತಿಗಳಿದೆ ತರಬೇತಿಗಳು ಇದ್ದಾವೆ.
ತರಬೇತಿ ಅಲ್ಲ, ಯಾವುದ್ರ ಬಗ್ಗೆ ತರಬೇತಿ ಅದು ಸರ್?
ಇದು ಸೆಲ್ಫ್ ಎಂಪ್ಲಾಯ್ಮೆಂಟ್ ಸರ್, ಅಂದರೆ ಮೊಬ ಹಾಂ ಸ್ವಂತ ಉದ್ಯೋಗ ಮಾಡಲಿಕ್ಕೆ ಲೋನು ಲೋನ್ಗೆ ಅವಕಾಶವಾಗಿ banking class, general E D P programme, communication skills, ಆಟ ಮೂಲಕದಲ್ಲಿ ನಾವು ಕ್ಲಾಸ್ ಸಹ ಹೇಳಿಕೊಡ್ತೀವಿ.
ಸ್ವಂತ ಉದ್ಯೋಗ ಮಾಡಲಿಕ್ಕೆ.
Mobile repair, cellphone repair, beauty parlour, tailoring, embroidering, fabric painting.
ಎಷ್ಟು ತಿಂಗಳ
ಸರ್, ಒಂದೊಂದು ಕೋರ್ಸ್ಗೆ ಒಂದೊಂದು ಡ್ಯೂರೇಷನ್ಸ್ ಇದೆ. ನಲವತ್ತೈದು ದಿನಗಳು ಇರುವಂಥದ್ದು ಕಂಪ್ಯೂಟರ್ ಡಿ ಟಿ ಪಿ, ಮತ್ತು ಮೂವತ್ತು ದಿನಗಳು ಇರುವಂಥ ಟ ಈ ತರಬೇತಿಗಳಿದ್ದಾವೆ.
ಆಯ್ತು ಅಲ್ಲ?
ಹಾಂ, ಹತ್ತು ದಿನವೂ ಸಹ ಇದ್ದಾವೆ.
ಹೌದಾ?
ಅದು ಕೆಲವು ಕೆಲವುದು ಈಗ ಮೂವತ್ತೈದು ಜನ, ನಮಗೆ ಮಿನಿಮಮ್ ಮೂವತ್ತೈದು ಜನ ಇದ್ದರೆ.
ಅಲ್ಲ, ಇದು ತರಬೇತಿ ಸಮಯದಲ್ಲಿ ಅವರಿಗೆ ಏನಾದರೂ ಅಮೌಂಟ್ ಕೊಡ್ಲಿ ಕೊಡ್ತಾರಾ? ಇಲ್ಲ ಅಲ್ಲ, ಫ್ರೀ ಅಲ್ಲ?
ಇಲ್ಲ ಸರ್, ಎಲ್ಲ ಫ್ರೀ. ಎರಡು ಸರ್ಟಿಫಿಕೇಟ್ ಸಿಗ್ತದೆ, ಒಂದು ನಮ್ಮದು ಮತ್ತು ನ್ಯಾಷನಲ್ ರೂರಲ್ ಡೆವಲಪ್ಮೆಂಟ್ನಿಂದ ಒಂದು ಸರ್ಟಿಫಿಕೇಟ್ ಅವರಿಗೆ ಸಿಗ್ತದೆ.
ಹಾಂ ಹಾಂ. ಮತ್ತು ನೆಕ್ಸ್ಟ್ ಉದ್ಯೋಗ ಮಾಡಲಿಕ್ಕೆ ಸಬ್ಸಿಡಿ ಇತ್ತಲ್ಲ ನೆಕ್ಸ್ಟ್ ಅಲ್ಲ?
ಹಾಂ, ಸಬ್ಸಿಡಿ ಸ್ಕೀಮ್ಸ್ ಎಲ್ಲ ಬ್ಯಾಂಕಿಂಗ್ ಕ್ಲಾಸ್ ಮೂಲಕವಾಗಿ ಅವರಿಗೆ ತಿಳಿಸ್ಕೊಡ್ತಾರೆ.
ಹಾಂ ಹಾಂ.
ಮತ್ತು ಹೇಗೆ ಲೋನ್ ಮಾಡಬೇಕು, ಅದಕ್ಕೆ ಪ್ರಾಜೆಕ್ಟ್ ರಿಪೋರ್ಟು ಹೇಗೆ ಮಾಡಿಕೊಡ್ಬೇಕು, ಹೇಗೆ ಬ್ಯಾಂಕ್ ಅಪ್ರೋಚ್ ಆಗಬೇಕು ಅನ್ನೋದು ಸಹ ತಿಳಿಸ್ಕೊಡ್ತಾರೆ ಸರ್ ರೋಡ್ ಸೈಡ್ ಇನ್ಸ್ಟಿಟ್ಯೂಟಲ್ಲಿ.
ಕಾಣಿ ಇಲ್ಲೆಲ್ಲ ಕಾಣಿ ಬೇರೆ ಬೇರೆ ರೀತಿ ಹೂವಿನ ಗಿಡ ಮತ್ತು ಅಡಿಕೆ ಸಸಿ ಮತ್ತು ಮಾವಿನ ಗಿಡ ಎಲ್ಲ ಇತ್ತು ಕಾಣಿ. ಎಷ್ಟೊಂದು ಜನ ಇದ್ರು ಕಣಿ, ಜನ ಮತ್ತು ಫುಲ್ ರಶ್ ಇದ್ರು ಮಾತ್ರ. ಇವತ್ತು ಫಸ್ಟ್ ದಿನ ಆದ್ರೂ ಇತ್ತಲ್ಲ, ಜನ ರಶ್ ಇದ್ರು. ಇನ್ನೂ ಒಂದು ಎರಡು ದಿವಸ ಇತ್ತು ಇನ್ನು ಕಾಣಿ. ಎಷ್ಟೊಂದು ಜನ ತಗೊಂತಿದ್ರು ಕಣಿ ಎಲ್ಲ. ಇದೆಲ್ಲ ಹೊರಗೆ ಅಲ್ಲಿ ಈಗ ಶಾಲೆಯಿಂದ ಹೊರಗಡೆ ಇದೀಗ. ಮತ್ತು ಎಲ್ಲಿತ್ತಲ್ಲ ಬೇರೆ ಬೇರೆ ರೀತಿ ಹೂವಿನ ಗಿಡ ಎಲ್ಲ ಇತ್ತು ಕಣಿ. ಎಲ್ಲ ರೀತಿ ದಾಸವಾಳ ಮತ್ತು ಗುಲಾಬಿ ಗಿಡ ಎಲ್ಲ ಇದ್ದು ಕಣಿ. ಎಷ್ಟೊಂದು ಜನ ತಗೊಂತಿದ್ರು ಕಣಿ. ಎಲ್ಲ ರೀತಿ ಹೂವಿನ ಗಿಡ ಇತ್ತು ಮಾತ್ರ ಕಣಿ. ಜನ ಹಾಗೆ ಫುಲ್ ಜನ ಪರ್ಚೇಸ್ ಮಾಡ್ತಿದ್ರು ಎಲ್ಲರೂ. ಒಂದು ಎರಡು ಮೂರು ಕಡೆ ಎಲ್ಲ ಬಂದಿತ್ತು ಮತ್ತು ಸುಮಾರು ಹೂವಿನ ಗಿಡ ಎಲ್ಲ ಇತ್ತು ಮಾತ್ರ ಕಣಿ. ಕೆಲವು ಕಾಣ್ತಿದ್ರು, ಕೆಲವು ತಗೊಂತಿದ್ರು ಕಣಿ. ಮತ್ತು ಎಲ್ಲಿತ್ತಲ್ಲ ಬೇರೆ ಬೇರೆ ತರಕಾರಿ ಬೀಜ ಮತ್ತು ಬೇರೆ ಬೇರೆ ರೀತಿ ಹೂವಿನ ಬೀಜಗಳೆಲ್ಲ ಇದ್ದವು, ಅದನ್ನು ಸಹ ಸೇಲ್ಸ್ ಮಾಡ್ತಿದ್ರು ಕಣಿ. ಇದೆಲ್ಲ ಇತ್ತಲ್ಲ ಬೇರೆ ಬೇರೆ ರೀತಿ ತರಕಾರಿ ಬೀಜ ಮತ್ತು ಹೂವಿನ ಬೀಜ ಕಣಿ. ಮತ್ತು ಈಚೆ ಇತ್ತಲ್ಲ ಬೇರೆ ಬೇರೆ ರೀತಿ ಮ್ಯಾಟ್ಗಳಿದ್ದು ಕಣಿ. ಮ್ಯಾಟ್ ಸಹ ಸೇಲ್ಸ್ ಬಂದಿತ್ತು ಕಣಿ. ಎಲ್ಲ ರೀತಿ ಮ್ಯಾಟ್ ಕಣಿ. ಇಲ್ಲೂ ಕಣಿ ತುಂಬ ಹೂವಿನ ಗಿಡ ಎಲ್ಲ ಇದ್ದವು ಕಣಿ. ಇಲ್ಲ ಎಲ್ಲ ರೀತಿ ಹೂವಿನ ಗಿಡ ಎಲ್ಲ ಇದ್ದವು ಕಣಿ. ಮತ್ತು ಅಡಿಕೆ ಸಸಿ ಅದು ಸಹ ಬಂದಿತ್ತು ಕಣಿ ಸೇಲ್ಸಿಗೆ ಕಣಿ. ಇಲ್ಲಿ ಕಣಿ ಎಲ್ಲ ರೀತಿ ಹೂವಿನ ಬೀಜ ಕಣಿ, ಬೇರೆ ಬೇರೆ ರೀತಿ ಹೂವಿನ ಬೀಜ ಇದ್ದವು ಇಲ್ಲೂ ಕಣಿ. ಇಲ್ಲಿ ಕಣಿ ಬೇರೆ ಬೇರೆ ಹೂವಿನ ಗಿಡ ಮತ್ತು ಹಲಸಿನ ಗಿಡ ಮತ್ತು ಗಿಡಗಳು ತುಂಬ ಗಿಡ ಇದ್ದವು ಮಾತ್ರ. ಜನ ಹಾಗೆ ಇವತ್ತು ಫಸ್ಟ್ ದಿನ ಆದ್ರೂ ಇತ್ತಲ್ಲ, ಜನ ಫುಲ್ ರಶ್ ಇದ್ರು ಮಾತ್ರ. ಇನ್ನೂ ಎರಡು ದಿವಸ ಇತ್ತು ಮಾತ್ರ ಇದು. ಮತ್ತು ನಮ್ಮ ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಬೇರೆ ಬೇರೆ ರೀತಿಯ ಫಲಪುಷ್ಪ ಪ್ರದರ್ಶನ ಮತ್ತು ಬೇರೆ ಬೇರೆ ರೀತಿಯ ವಸ್ತುಗಳ ಬಗ್ಗೆ ಮಾಹಿತಿ ಎಲ್ಲ ಇತ್ತು. ಅದನ್ನೆಲ್ಲ ಕಾಣ್ಲಿಕ್ಕೆ ಮಾತ್ರ ನೀವು ನಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣಿಯಕ್ಕ.
ಅದು ನಮಗೆ ಮೇಂಟೆನೆನ್ಸ್.
ಸರಿ ಇಲ್ಲ.